ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕೊನೆಯಲ್ಲಿ ಧ್ರುವಂತ್ ಮಾಡ್ದಾಗ ಗೊತ್ತಾ, ಜಾನ್ವಿ ಅಂಡ್ ಅಶ್ವಿನಿಗೆ ರೇಗಿಸ್ತಾ ಇದ್ನಲ್ಲ, ಸೊಂಟನ ಸ್ವಲ್ಪ ಬಳಗಿಸ್ಕೊಂಡು, ಅಯ್ಯೋ ಶಿವನೇ, ಸಖತ್ ನಗು ಗುರು. ಧ್ರುವಂತ್ ಮಾತ್ರ ಪಕ್ಕಾ ಆಟಗಾರ. ಸೊ ಬಿಗ್ ಬಾಸ್ ಆಟನ ಇವಾಗ ಶುರು ಹಚ್ಕೊಂಡಿದ್ದಾನೆ. ನೆಗೆಟಿವೋ ಪಾಸಿಟಿವೋ, ಸೊ ಅವನು ಹೇಗಿದ್ದಾನೋ ಅನ್ನೋದು ಎಲ್ಲರೂ ಕೂಡ ಗೊತ್ತಿರೋವಂಥದ್ದೇನೆ ಹೊರಗಡೆ ಇರೋವಂಥವ್ರಿಗೆ. ಬಟ್ ಒಳಗಡೆ ಇದ್ದವ್ರಿಗೂ ಕೂಡ ಗೊತ್ತಿದೆ. ಅಂದರೆ ಕನ್ಫ್ಯೂಷನ್ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಇಲ್ಲ, ಅವನು ಯಾವಾಗ ಯಾವಾಗ ಯಾರ್ಯಾರಿಗೆ ಏನೇನು ಗುಣ ಇಡಬೇಕು ಅನ್ನೋದನ್ನು ಕರೆಕ್ಟಾಗಿ ತಿಳ್ಕೊಂಡಿದ್ದಾನೆ. ಲಾಸ್ಟ್ ವಾರದಲ್ಲೇ ಫಸ್ಟ್ ಒಂದು 3 ದಿನನೇ ಅಶ್ವಿನಿ ಜಾನ್ವಿ ಜೊತೆಗೇನೆ ಇದ್ದಂಥವನು. ಅದಾದಮೇಲೆ ಅವ್ರಿಗೆ ಗುಣ ಇಟ್ಟು ಸೊ ಈ ಕಡೆಗೆ ಬಂದ. ಪಕ್ಕ ಗೇಮ್ ಆಡ್ತಾವನೆ. ಸೊ ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ಗೇಮ್ ಅಂತೂ ಸರಿಯಾಗಿ ಆಡ್ತಾನೆ ಬಿಗ್ ಬಾಸ್ ಆಟ. ಓಕೆ, ಆ್ಯಂಡ್ ನಮ್ಮ ವಂಶದ ಕುಡಿಯವರು ಸೊ ಗಿಲ್ಲಿಗೆನೆ ಗುಣ ಇಟ್ಟರು ಅಂತಲೇ ಹೇಳ್ಬೋದು. ಆಲ್ರೆಡಿ ನಾನು ಮಧ್ಯಾಹ್ನ ಪ್ರೋಮೋದಲ್ಲೇ ಹೇಳಿದೆ. ಬಟ್ ಒಂದು ಭಯ ಇತ್ತು ನನಗೆ, ನಾನು ಹೇಳಿರೋ ಮಾತೆಲ್ಲ ಸುಳ್ಳು ಆಗ್ಬೋದು ಅಂತ. Because ಇವರ ಒಂದು ಪ್ರೋಮೋ ಕಟ್ಗಳನ್ನು ನಂಬಲಿಕ್ಕಾಗಲ್ಲ. ಬಟ್ ಆದರೆ ನಾನು ಏನೇನು ಹೇಳಿದೆ ಎರಡು ಪ್ರೋಮೋದಲ್ಲೂ ಕೂಡ ಅದು ಸತ್ಯ ಆಗಿದೆ. ಖಂಡಿತವಾಗ್ಲೂ ರಕ್ಷಿತಾ ಅವರು ಮಿಸ್ಟೇಕ್ಸ್ಗಳನ್ನು ಮಾಡಿದ್ದಾರೆ. ಇದು ಅವರ ಒಂದು ಸ್ಟ್ರಾಟಜಿನ ಅಥವಾ ದಡ್ಡತನನ ಅನ್ನೋದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ಗಿಲ್ಲಿಗೆ ಅನವಶ್ಯಕವಾಗಿ ಟಾರ್ಗೆಟ್ ಮಾಡ್ತಿದೆ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಇವತ್ತಿನ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ನೋಡ್ಕೊಂಡ್ ಬರೋಣ. ಸ್ವಲ್ಪ ಕೆಲವೊಂದು ಹೈಲೈಟೆಡ್ ಆಗಿರುವಂಥ ವಿಷಯಗಳು ಮಾತ್ರ ಹೇಳುವಂಥದ್ದು. ಸೊ ಸ್ಟಾರ್ಟಿಂಗಲ್ಲೇ ಸೊ ಅಲ್ಲಿ ಧ್ರುವಂತ್ ಅವರು ಸೊ ನಮ್ಮ ಗಿಲ್ಲಿಗೆ ಡ್ರಿಲ್ಲಿಂಗ್ನ ಹೊಡಿತಾ ಇದ್ರು. ಪಕ್ಕ ಡ್ರಿಲ್ಲಿಂಗ್ ಮಾಸ್ಟರ್ ಅಂದರೆ ಅದು ಧ್ರುವಂತಾನೆ, ಎರಡನೇ ಮಾತೇ ಅಲ್ಲ. ಅಲ್ಲಿ ಇರೋ ಬರೋರಿಗೆಲ್ಲ ಡ್ರಿಲ್ಲಿಂಗ್ ಹೊಡೆದವನೇ. ಅದರಲ್ಲಿ ಬಚಾಯಿಸ್ಕೊಂಡವರು ಮನೆ ಒಳಗಡೆ ಇದ್ದಾರೆ, ಯಾರು ಸಿಗಾಕೊಂಡಿದ್ದಾರೆ ಅವ್ರ ಮನೆಯಿಂದ ಆಚೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಅಶ್ವಿನಿ ಆ್ಯಂಡ್ ಜಾನ್ವಿ ಬಗ್ಗೆ ಅಲ್ಲಿ ಸಿಕ್ಕಾಪಟ್ಟೆ ಡ್ರಿಲ್ಲಿಂಗ್ ಹೊಡಿತಾ ಇದ್ದ ಗಿಲ್ಲಿಗೆ. ಅವನು ಕೆಲವೊಂದು ಕೇಳಿಸ್ಕೊಂತಾನೆ, ಕೆಲವೊಂದನ್ನು ಹಂಗೆ ತಿಳಿಸ್ಬಿಡ್ತಾನೆ. ಗಿಲ್ಲಿನ ಡ್ರಿಲ್ಲಿಂಗ್ ಹೊಡಿಯೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಓಕೆ, ಸೊ ಇದಾದ್ಮೇಲೆ ಅಶ್ವಿನಿ ಆ್ಯಂಡ್ ಜಾನ್ವಿ ಅವರು ಡಿಸ್ಕಷನ್ ಮಾಡ್ತಾ ಇದ್ರು ಅಬೌಟ್ ಧ್ರುವಂತ್ ಆ್ಯಂಡ್ ಗಿಲ್ಲಿ ಬಗ್ಗೆನೇ. ಅಂದರೆ ಧ್ರುವಂತ ಅಲ್ಲಿ ಗಿಲ್ಲಿಗೆ ಏನೇನೋ ಹೇಳ್ತಾ ಇದ್ದ, ದೊಡ್ಡವರು ಚಿಕ್ಕವರು ಅನ್ನೋ ರೀತಿಯಲ್ಲಿ. ನಮಗೆ ಗೊತ್ತಾಗಲ್ವಾ ಅಂತ ಕೋಡ್ ವರ್ಡ್ ನಾವೆಷ್ಟು ಯೂಸ್ ಮಾಡಿಲ್ಲ ಅಂತ ಈ ಕಡೆಗೆ ಅಶ್ವಿನಿ ಅವರು. ಅದಾದಮೇಲೆ ನಾವು ನಮ್ಮ ಸೀಕ್ರೆಟ್ ಬಿಟ್ಕೊಡದೇ ಇರೋದೇ ಒಳ್ಳೇದಾಯಿತು ಅನ್ನೋ ರೀತಿಯಲ್ಲಿ ಇವರು. ಒಟ್ಟಿನಲ್ಲಿ ಎಲ್ಲರೂ ಕೂಡ ಸಕ್ಕತ್ ಕಿಲಾಡಿಗಳಿದ್ದಾರೆ ಅಲ್ಲಿ ಒಳಗಡೆಗೆ. ಬಟ್ ಇಲ್ಲಿವರೆಗೂ ಸರ್ವೈವ್ ಆಗಿದ್ದಾರೆ ಅಂದರೆ ಖಂಡಿತವಾಗ್ಲೂ ಕಿಲಾಡಿಗಳೇ ಅಂತಲೇ ಹೇಳ್ಬೋದು. ಈ ಪದಾರ್ಥಗಳನ್ನು ಪಡೆಯೋದಕ್ಕೆ ಒಂದು ಚಟುವಟಿಕೆ ಇತ್ತು, ಅದು ಒಂದು ಓಕೆ, ಚೆನ್ನಾಗಿದೆ, ಪರವಾಗಿಲ್ಲ. ಲಾಸ್ಟ್ ವೀಕಿಂದ ನೋಡ್ತಾ ಇದ್ದೀನಿ ಈ ಥರದ ಒಂದು ಚಟುವಟಿಕೆ ಕೊಡ್ತಿದ್ದಾರೆ. ಮುಂಚೆ ಯಾವುದು ಕೊಡ್ತಿರಲಿಲ್ಲ. ನಾರ್ಮಲಿ ಸುಮ್ಮನೆ ಅದೇನು ದಿನಸಿ ಪದಾರ್ಥಗಳು ಮನೆಗೆ ಬರಬೇಕಾಗಿತ್ತು, ಡೈರೆಕ್ಟಾಗಿ ಸುಮ್ಮನೆ ಮನೆಗೆ ಕಳಿಸ್ತಾ ಇದ್ರು. ಬಟ್ ಇವಾಗ ಸೊ ಅದೇ ಒಂದು ಚಟುವಟಿಕೆ ಕೊಟ್ಬಿಟ್ಟು ಸೊ ಅದರಲ್ಲಿ ಚೆನ್ನಾಗಿ ಆಡಿದ್ರೆ ಎಷ್ಟು ಸಿಗಬೇಕು ಅನ್ನೋದ್ರ ಮೇಲೆ ಆ ಒಂದು ನಿರ್ಧಾರ ತೊಗೊತಿದ್ದಾರೆ. ಅದು ಒಂದು ಸ್ವಲ್ಪ ಈ ಸರಿ ಆ್ಯಡ್ ಮಾಡಿರುವಂಥದ್ದು. ಅದು ಲಾಸ್ಟ್ ವೀಕಿಂದ ಆ್ಯಡ್ ಮಾಡಿದ್ದಾರೆ, ಮುಂಚೆ ಎಲ್ಲ ಹಂಗೆ ಕೊಡ್ತಾ ಇದ್ದಾರೆ. ನಂಗೆ ಕನ್ಫ್ಯೂಸ್ ಆಯಿತು. ಬೇರೆ ಬೇರೆ ಸೀಸನಲ್ಲೆಲ್ಲ ಪ್ರತಿ ಸೋಮವಾರ ಬೆಳಗಿನ ದಿನ ಒಂಥರ ಈ ಥರದ್ದೊಂದು ಚಟುವಟಿಕೆ ಇರೋದು ದಿನಸಿ ಪದಾರ್ಥಗಳನ್ನ ಗಳಿಸ್ಕೊಳ್ಳೋದಕ್ಕೆ. ಅದು ಇವಾಗ ಅಟ್ಲೀಸ್ಟ್ ಶುರು ಮಾಡಿದರೆ ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಓಕೆ, ಇದಾದ್ಮೇಲೆ ಗಿಲ್ಲಿಯಲ್ಲಿ ಅಶ್ವಿನಿ ಅವರಿಗೆ ರೇಗಿಸ್ತಾ ಇದ್ದ. Because ಅದೇ 2.0 ಏನೋ ಒಂದು ರೀತಿಯಲ್ಲಿ ಹೊಸ ಅವತಾರ ರೀತಿಯಲ್ಲಿ ಶುರು ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಮೊನ್ನೆ ಎಲ್ಲ ಸುದೀಪ್ ಸರ್ ಉಗಿದ್ರಲ್ವಾ, ಸೊ ಅದಕ್ಕೋಸ್ಕರ ಹೊಸ ಒಂದು ಆಟ ಶುರು ಹಚ್ಕೊಂಡಿದ್ದಾರೆ ಅಶ್ವಿನಿ ಅವರು ಅನ್ನೋ ರೀತಿಯಲ್ಲಿ. ಸೊ 2.0 ಅಂತ ಏನೋ ಹೇಳಿದ್ರಂತೆ ಅಶ್ವಿನಿ ಅವರು, ಅದನ್ನು ರೇಗಿಸ್ತಾ ಇದ್ದ. ಏನ್ರಿ ಸೊಪ್ಪು ಬಿಡಿಸೋದೇನಾ 2.0 ಅನ್ನೋ ರೀತಿಯಲ್ಲಿ ರೇಗಿಸ್ತಾ ಇದ್ದ. ಅಲ್ಲಿ ಅಶ್ವಿನಿ ಹೇಳ್ತಾ ಇದ್ರು, ಒಟ್ಟಿನಲ್ಲಿ ಇವ್ನು ಹೆಂಗಾರ ಮಾಡಿ ನನಗೆ ಕೆಣಕ್ಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದ. ಅವ್ನು ಹೆಂಗೆ ಬಿಡೋಕ್ಕಾಗತ್ತೆ, ಯಾರನ್ನೂ ಬಿಡಲ್ಲ ಅವನು. ಎಲ್ಲರೂ ಕೂಡ ಏನಾದರೂ ಹಾಕೊಂಡು ಕೆಣಕ್ತಾನೆ ಇರ್ತಾನೆ. ಅಂದರೆ ಅವ್ನಿಗೆ ಯಾರು ರಿಯಾಕ್ಟ್ ಮಾಡ್ತಾರೆ ಅವ್ನಿಗೆ ಕೆಣಕ್ತಾನೆ. ಮಾಳುಗಾದ್ರೂ ಆಗಿರ್ಬೋದು, ಧನುಷ್ಗಾದ್ರೂ ಆಗಿರ್ಬೋದು, ಅವ್ನು ಕೆಣಕದೇ ಇಲ್ಲ ಅವನು. ಯಾಕಂದ್ರೆ ಅವ್ರು ರಿಯಾಕ್ಟೇ ಮಾಡಲ್ವಲ್ಲ ಅವರು. ಸೊ ರಿಯಾಕ್ಟ್ ಮಾಡೋದು ಯಾರು? ಅಶ್ವಿನಿ, ಜಾನ್ವಿ, ಅವರಿಬ್ಬರು ರಿಯಾಕ್ಟ್ ಮಾಡ್ತಾರೆ. ಇಲ್ಲ ಅಂದರೆ ಕಾವ್ಯ. ಸೊ ಅವ್ರನ್ನೇ ಯಾರು ರಿಯಾಕ್ಟ್ ಮಾಡ್ತಾರೆ ಅವ್ರಿಗೆ ಹೋಗಿ ರೇಗಿಸ್ತಾನೆ ಅಷ್ಟೇನೆ. ಅದಾದ್ಮೇಲೆ ಗಿಲ್ಲಿ ಹೇಳಿರುವಂಥದ್ದು ಅಶ್ವಿನಿ ಜಾಗಕ್ಕೆ ರಕ್ಷಿತನೇ ಬರೋದು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದ. ಅಲ್ಲಿ ಚೆನ್ನಾಗಿ ಹೇಳ್ದ, ಅಮರೇಂದ್ರ ಬಾಹುಬಲಿ, ಇನ್ನೊಂದು ಯಾವ್ದು ಮಹೇಂದ್ರ ಬಾಹುಬಲಿ ಅಂತ ಒಂದು ಹೇಳ್ದ. ಕಟ್ಟಪ್ಪಗೆ ಯಾಕೆ ಚುಚ್ಚಿದ ಅಂತ ಹೇಳಲೇ ಇಲ್ಲ, ಕಾರಣನೇ ಕೊಡ್ಲಿಲ್ಲ ಅಂತಂದ್ರೆ ನಾಮಿನೇಟ್ ಮಾಡಿದ್ರಲ್ಲ ರಕ್ಷಿತಾ, ಸೊ ಅದಕ್ಕೆ ಕಟ್ಟಪ್ಪ ಏನಕ್ಕೆ ಚುಚ್ಚುಳು ಅಂತ ಹೇಳ್ಬಿಟ್ಟು ಕಾರಣನೇ ಕೊಡ್ಲಿಲ್ಲ ಇನ್ನೂ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದ. ಸ್ವಲ್ಪ ಕಾಮಿಡಿಯಾಗಿ ತುಂಬಾ ಚೆನ್ನಾಗಿ ಏನೋ ಮಾಡ್ದ ಅಂತಾನೆ ಹೇಳ್ಬೋದು. ಓಕೆ, ಸೊ ಇವಾಗ ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್ ಬಗ್ಗೆ ಮಾತಾಡೋಣ. ಸೊ ಬೆಳಿಗ್ಗೆ ಎಲ್ಲ ಹೇಳ್ತಾ ಇದ್ರಲ್ವಾ, ಸೊ ಗಿಲ್ಲಿ ಹಂಗ್ ಮಾಡ್ದ, ಗಿಲ್ಲಿ ಹಿಂಗ್ ಮಾಡ್ದ, ಒಬ್ಬ ಪ್ರೊಫೆಷನ್ ಬಗ್ಗೆ ಮಾತಾಡ್ದ, ಒಂದು ಶೋ ಬಗ್ಗೆ ಮಾತಾಡ್ದ ಅಂತ ಪುಂಗಿದೇ ಪುಂಗಿದ್ದು ಸೋಷಿಯಲ್ ಮೀಡಿಯಾಗಳೇ. ನನಗೂ ಕೇಳಿಸ್ಕೊಂಡೆ ಕೇಳಿಸ್ಕೊಂಡೆ ಸಾಕಾಗೋಯ್ತು, ಈ ಥರ ಏನಾದರೂ ಮಾತಾಡಿರ್ಬಹುದಾ ಅಂತ. ನನ್ನ ಪ್ರಕಾರ ಅವ್ನು ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದೆ ನಾನು. Because ಅವನು ಸುಮಾರು ಶೋಗಳಲ್ಲಿ ಮಾಡ್ಕೊಂಡ್ ಬಂದವನೇ, ಆ ಥರ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಡಿಫೆಂಡ್ ಮಾಡ್ಕೊಂಡಿದ್ದೆ. ಬಟ್ ಇವಾಗ ಇಲ್ಲಿ ನೋಡಿ, ಒಂದೊಂದು ಒಂದು ವ್ಯಾಖ್ಯೆಗಳನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಅಲ್ಲಿ ಗಿಲ್ಲಿ ಹೇಳ್ತಾನೆ, ಜಾನು ಆ್ಯಂಕರಿಂಗ್ ಮಾಡ್ತಿದ್ಯಾ ಅಂದರೆ ಎಲ್ಲ ಬರ್ಕೊಂತಿದ್ಯಲ್ವಾ, ಕಲರ್ಸ್ ನಂಬರ್ 1 ಶೋ ಆಗಿದೆ ಅಂತ ಅಂದಿದ ತಕ್ಷಣ ಕ್ಯಾಮ್ರಾ ಮುಂದೆ ಹೋಗ್ಬಿಟ್ಟು ಫುಲ್ ಕ್ಷಮೆ ಎಲ್ಲ ಕೇಳ್ಬಿಟ್ಟೆ ಅನ್ನೋ ರೀತಿಯಲ್ಲಿ ಅವ್ನು ರೇಗಿಸ್ತಾ ಇದ್ದ. ಅಲ್ಲಿ ಆ ಪೂರ್ತಿ ಒಂದು ಮಾತುಕತೆ ಕನ್ವರ್ಸೇಷನ್ ನೋಡ್ತಾ ಇದ್ರೆ ಅಲ್ಲಿ ಯಾವನು ಬೇಕಾದ್ರೂ ಗೊತ್ತಾಗುತ್ತೆ ಅದು ಸುಮ್ಮನೆ ಫನ್ ಆಗಿರೋ ರೀತಿಯಲ್ಲೇ ಸ್ಟಾರ್ಟ್ ಮಾಡಿರೋವಂಥದ್ದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಅಗೇನ್ ಇನ್ನೊಂದು ಹೇಳ್ತಾನೆ, ಸವಿರುಚಿ ಸವಿರುಚಿ ಸವಿರುಚಿಗೆ ನಾವೇ ಆ್ಯಂಕರ್ಸು ಅಂತ ಹೇಳ್ತಾನೆ. ಓಕೆ, ಅವನೇನಾದರೂ ಆ ಶೋಗೇನಾದರೂ ಕೀಳ್ಮಟ್ಟದಲ್ಲಿ ನೋಡಬೇಕು, ಚಿಕ್ಕದು ಅಂತ ನೋಡ್ಬೇಕಿದ್ದಿದ್ರೆ ಅವನು ಆ ಮಾತು ಹೇಳ್ತಾನೆ ಇರಲಿಲ್ಲ. ಫಸ್ಟ್ ಗಿಲ್ಲಿ ಸ್ಟಾರ್ಟ್ ಮಾಡಿದ್ದು ಸವಿರುಚಿ ಸವಿರುಚಿ ಸವಿರುಚಿಗೆ ನಾವೇ ಆ್ಯಂಕರ್ ಅಂತ ಹೇಳ್ದ. Because ಅಲ್ಲಿ ಸವಿರುಚಿಗೆ ಆ್ಯಂಕರ್ ಆಗಿ ಮಾಡಿರುವಂಥದ್ದು ಜಾನ್ವಿ. ಸೊ ಅವಳಿಗೆ ರೇಗಿಸ್ತಾ ಇದ್ದ, ಅದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಓಕೆ, ಅದಾದ್ಮೇಲೆ ಕಾವ್ಯ ಹೇಳ್ತಾರೆ, ಏಯ್ ಸವಿರುಚಿ ಬೇಡ ಕಣೋ ಅಂತ ಹೇಳ್ತಾರೆ. ಬೇಡ ಕಣೋ ಅಂತ ಹೇಳಿದಾದ್ಮೇಲೆ ಗಿಲ್ಲಿ ಅಗೇನ್ ಹೇಳ್ತಾನೆ, ಬೇಡವಾ TRP ಇಲ್ವಾ ಅದಕ್ಕೆ ಅಂತ ಕೇಳ್ತಾನೆ, ಹೇಳಲ್ಲ ಅದಕ್ಕೆ. ಓಕೆ, ಅದಾದ್ಮೇಲೆ ಅಗೇನ್ ಕಾವ್ಯ ಹೇಳುವಂಥದ್ದು ಅಡಿಗೆ ಶೋ ಬೇಡ ಕಣೋ ಅನ್ನೋ ರೀತಿಯಲ್ಲಿ ಕಾವ್ಯ ಹೇಳುವಂಥದ್ದು. ಅವಾಗ ಜಾನ್ವಿ ಎದ್ಕೊಂತಾಳೆ ಇವ್ರ ಮೇಲೆ ಎತ್ತಾಕ್ಲಿಕ್ಕೆ, ನೋಡಿ ನೋಡಿ ಅಡಿಗೆ ಶೋ ಬೇಡ ಅಂತ ಒಂದು ಶೋ ಕೆಳಗಿಡ್ತಿದ್ರೆ ಇಬ್ರು ನೀವು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ, ದೊಡ್ಡ ಶೋನೇ ಬೇಕಾ ನಿಮಗೆ, ಕೊಡ್ಬೇಕಾ ಆ ರೀತಿಯಲ್ಲಿ ಜಾನ್ವಿ ಎದ್ದಿರುವಂಥದ್ದು. ಈ ಚಿಕ್ಕ ಒಂದು ಫನ್ನಾಗಿ ನಡೀತಿರುವಂಥ ಒಂದು ಇದನ್ನ ಸೊ ಜಾನ್ವಿ ಓಕೆ, ಅವಳು ಆ್ಯಂಕರಿಂಗ್ ಮಾಡಿರ್ಬೋದು, ಎಲ್ಲ ಮಾಡಿರ್ಬೋದು, ಬಟ್ ಅದನ್ನ ಅದೇ ಫನ್ ರೀತಿನಲ್ಲೇ ತೊಗೊಂಡು ಹೋಗ್ಬೇಕಾಗಿತ್ತೆ ಹೊರತು, ಬಟ್ ಇವಳೇನು ಮಾಡ್ತಾಳೆ, ಸೊ ಇವ್ರು ಏನೋ ಹಿಂಗೆ ಅಂದಿದ್ದಾರೆ ಅಂತ ಹೇಳ್ಬಿಟ್ಟು ಅದರಿಂದ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಸೊ ಆ ರೀತಿಯಲ್ಲಿ ಅದನ್ನ ತಿಳಿಸಿದ್ದು ಅಂತ ಹೇಳ್ಬೋದು. ಅವಾಗ ಗಿಲ್ಲಿ ಹೇಳಿರುವಂಥದ್ದು, ನಾವು ಶೋ ಕೆಳಗಿಟ್ರೆ ನೀನು ಚಾನಲೇ ಕೆಳಗೆ ಬಿಟ್ಟಿಯಲ್ಲವಾ ಅಂತ ಅಲ್ಲಿ ಅಗೇನ್ ಗಿಲ್ಲಿ ಹೇಳುವಂಥದ್ದು. ಅವಾಗ ಜಾನ್ವಿ ಹೇಳುವಂಥದ್ದು, ಸವಿರುಚಿ ಏನು ಅನ್ಕೊಂಡಿದ್ದೀರಾ ನೀವು, ಅದೇನು ಚಿಕ್ಕ ಶೋನಾ, ಹೋಗ್ತಿದ್ದಂಗೆ ನಿಮಗೆ ದೊಡ್ಡ ಶೋ ಕೊಡ್ಬೇಕಾ, ಅನುಬಂಧ ಕೊಡ್ಬೇಕಾ ಅಂತ ಅಕ್ಕನೇ ಫಸ್ಟ್ ಎತ್ತಿರುವಂಥದ್ದು ಯಾರು, ಜಾನ್ವಿನೇ. ಸವಿರುಚಿ ಏನ್ ಅನ್ಕೊಂಡಿದ್ದೀರಾ, ಅದೇನು ಚಿಕ್ಕ ಶೋನಾ, ಹೋಗ್ತಿದ್ದಂಗೆ ನಿಮಗೆ ಅನುಬಂಧ ಕೊಡ್ಬೇಕಾ ಅಂತ ಇವಳೇ ಹೇಳಿರುವಂಥದ್ದು. ಬಿಟ್ರೆ ಅಲ್ಲಿ ಗಿಲ್ಲಿ ಬಾಯಲ್ಲಿ ಅನುಬಂಧ ಅನ್ನೋದಾದ್ರಾಗಿರ್ಬೋದು, ಚಿಕ್ಕ ಶೋ ಅನ್ನೋದಾದ್ರಾಗಿರ್ಬೋದು ಬಂದೇ ಇಲ್ಲ. ಅವಾಗ ಗಿಲ್ಲಿ ಹೇಳ್ತಾನೆ, ನೀನು ಕಲರ್ಸ್ನ ಚಿಕ್ಕ ವಾಹಿನಿ ಅನ್ಕೊಂಡಿದ್ಯಾ ಅಂತ ಹೇಳ್ತಾನೆ. ಇಲ್ಲಿ ಜಾನ್ವಿ ಫಸ್ಟ್ ಏನು ಹೇಳಿದ್ರು, ಸವಿರುಚಿ ಏನು ಅನ್ಕೊಂಡಿದ್ದೀರಾ, ಅದೇನು ಚಿಕ್ಕ ಶೋ ಅನ್ಕೊಂಡಿದ್ದೀರಾ, ಹೋಗ್ತಿದ್ದಂಗೆ ನಿಮಗೆ ದೊಡ್ಡ ಶೋ ಅಂದ್ರೆ ಅನುಬಂಧನೇ ಕೊಡ್ಬೇಕಾ ಅಂತ ಕೇಳಿದಾಗ, ಸೊ ನೀನು ಕಲರ್ಸ್ನ ಚಿಕ್ಕ ಶೋ ಅಂತ ಚಿಕ್ಕ ವಾಹಿನಿ ಅನ್ಕೊಂಡಿದ್ಯಾ ಅಂತ ಅಲ್ಲಿ ಗಿಲ್ಲಿ ಹೇಳುವಂಥದ್ದು. ಅವಾಗ ಕಾವ್ಯ ಹೇಳ್ತಾರೆ, ಸವಿರುಚಿ ಬೇಡ ಗಿಲ್ಲಿ, ಯಾಕಂತಂದ್ರೆ ಅದು ಅಡಿಗೆ ಶೋ, ಅಡಿಗೆ ಶೋ ನಮ್ಮಲ್ಲಿ ನಾವು ಏನು ಆ್ಯಂಕರಿಂಗ್ ಮಾಡೋಣ ಅದಕ್ಕೆ ಹೇಳಿರುವಂಥದ್ದು. ಗಿಲ್ಲಿ ಹೇಳ್ತಾನೆ ಮತ್ತೆ ಅಗೇನ್ ಅಡಿಗೆ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ, ಅದಕ್ಕೆ ನಮಗೆ ಬೇಡ ಅಂತ ಹೇಳ್ತಾನೆ. ಅವಾಗ ಜಾನ್ವಿ ಹೇಳೋಂಥದ್ದು ಕಾವ್ಯ ಸುಮ್ಮನಿರು ಕಾವ್ಯ ಅಂತ ಹೇಳಿ ಅದಾದ್ಮೇಲೆ ಸನ್ನೆ ಮಾಡ್ತಾಳೆ ಮಾತಾಡಬೇಡ ಅಂತ. ಅದೇನಕ್ಕೆ ಹೇಳಿದ್ಲೋ ನನಗೆ ಗೊತ್ತಿಲ್ಲ, ಮೇ ಬಿ ಅಂದಿರ್ತಾಳೆ ಗಿಲ್ಲಿ ಮಾತಾಡಲಿ ಮಾತ್ರ, ನೀನು ಬಂದು ತಗಲಾಕೊಂಬೇಡ, ಈ ವಿಷಯನ ನಾನು ದೊಡ್ಡದು ಮಾಡ್ತೀನಿ ಅನ್ನೋವಂಥದ್ದು ಅವಳಿಗೆ ಆಲ್ರೆಡಿ ತಲೆಗಿತ್ತು ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಕಾವ್ಯಗೆ ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಕೈ ಸನ್ನೆ ಮಾಡ್ತಾ ಇದ್ಲು ಅವಳು. ಗಿಲ್ಲಿ ಒಬ್ಬನೇ ಮಾತಾಡಲಿ ಅವನ್ನೇ ತಗಲು ಹಾಕಬೇಕು ಅನ್ನೋದಕ್ಕೆ ಪಕ್ಕ ಒಂದು ಗುಂಡಿ ತೋಡ್ತಾ ಇದ್ಲು ಅಂತ ಅನ್ಸುತ್ತೆ. ಬಟ್ ಅಲ್ಲಿ ಇದಕ್ಕೆಲ್ಲದಕ್ಕೂ ಕಾರಣ ಗಿಲ್ಲಿ ಏನೂ ಮಾತಾಡಿಲ್ಲ, ಯಾರ ಪ್ರೊಫೆಷನ್ ಬಗ್ಗೆನೂ ಮಾತಾಡಿಲ್ಲ, ಅದು ಚಿಕ್ಕ ಶೋ ಅಂತಲೂ ಹೇಳಿಲ್ಲ, ಅದು ಆ್ಯಂಕರ್ ಮಾಡೋರು ಚಿಕ್ಕರು ಅಂತಲೂ ಕೂಡ ಇಲ್ಲ, ಏನು ಹೇಳಿಲ್ಲ. ಅವ್ನ ಬಾಯಿಂದ ಬಂದಿರುವಂಥದ್ದು ಒಂದೇ ಒಂದು, ಅದನ್ನು ಸಿಗಾಕಬೇಕು ಅಂತಂದರೆ ಅದು ಒಂದು ಸ್ಟೇಟ್ಮೆಂಟ್ ಮಾತ್ರ ತೊಗೊತಾರೆ ಅಂತ ಅನ್ಸುತ್ತೆ. ಏನಂತಂದರೆ TRP ಇಲ್ವಾ ಅದಕ್ಕೆ ಅಂತ ಕೇಳಿರುವಂಥದ್ದು ಬಿಟ್ಟರೆ ಇನ್ನೇನು ಮಾತಾಡಿಲ್ಲ ಅವನು. ಓಕೆ, ನಾಮಿನೇಷನ್ ಇದೆಲ್ಲ ಬರುತ್ತೆ, ಅದರ ಬಗ್ಗೆ ಆಮೇಲೆ ಮಾತಾಡೋಣ. ಓಕೆ, ಇದಾದ್ಮೇಲೆ ಎಲ್ಲ ಅಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನೋಡಿದ್ರೆ ಆಲ್ರೆಡಿ ನೀವು ಸೊ ಡೈರೆಕ್ಟ್ ನಾಮಿನೇಷನ್ ಮಾಡಿ ಅಂತ ಅಭಿ ಹೇಳುವಂಥದ್ದು. ಸೊ ಅಭಿ ಒಬ್ಬರನ್ನ ಡೈರೆಕ್ಟ್ ನಾಮಿನೇಷನ್ ಮಾಡ್ತಾನೆ, ಅದು ರಘು ಅವ್ರನ್ನ ಮಾಡ್ತಾನೆ. ಸೊ ರಘು ಅವ್ರಿಗೆ ಏನಕ್ಕೆ ಮಾಡ್ದ ಅಂತಂದರೆ ಲಕ್ಕಲ್ಲಿ ಇಲ್ಲಿವರೆಗೂ ಬಂದಿದ್ದೀರಾ ಅಂತ ಏನೋ ಹೇಳಿದ್ರಂತೆ ಅಭಿಗೆ, ಯಾರು ನಮ್ಮ ರಘು ಅವರು. ಸೊ ಅದಕ್ಕೆ ಅಭಿಷೇಕ್ ಅವರು ಸೊ ಅವ್ರನ್ನ ಡೈರೆಕ್ಟ್ ನಾಮಿನೇಷನ್ ಮಾಡಿ, ಸೊ ನೀವೇ ಒಂದು ರೀತಿಯಲ್ಲಿ ಫಸ್ಟ್ ಕ್ಯಾಪ್ಟನ್ ಆಗಿರುವಂಥದ್ದು ಕೂಡ ಲಕ್ಕಲ್ಲಿ ಬಂದ್ರಿ, ಅದಾದ್ಮೇಲೆ ಕೂಡ ಅಂದರೆ ಇಮ್ಯುನಿಟಿ ಪಡ್ಕೊಂಡ್ರಿ, ಎರಡನೇ ಬಾರಿ ಕೂಡ ನೀವು ಒಂದು ಲಕ್ಕಲ್ಲೇ ಬಂದಿರುವಂಥದ್ದು. Because ಅದೇ ರಕ್ಷಿತಾ ನಾಮಿನೇಟ್ ಮಾಡ್ತಾರೆ ಅವ್ರನ್ನ, ನಾಮಿನೇಷನ್ ಟೀಮಿಗೆ ಬರ್ತಾರೆ, ಅದಾದಮೇಲೆ ತಿರ್ಗಾ ಕ್ಯಾಪ್ಟನ್ ಆಗ್ತಾರೆ, ಅದಾದಮೇಲೆ ಮತ್ತೆ ತಿರ್ಗಾ ಒಂದು ವಾರ ಇಮ್ಯುನಿಟಿ ಪಡ್ಕೊತಾರೆ. ಸೊ ಇದರಿಂದ ನೀವೇ ಒಂದು ರೀತಿಯಲ್ಲಿ ಲಕ್ಕಲ್ಲಿದ್ದೀರಾ ಅಂತ ಹೇಳಿ ಸೊ ಅಲ್ಲಿ ಅಗೇನ್ ನಾಮಿನೇಟ್ ಮಾಡಿರುವಂಥದ್ದು. ಅದಾದಮೇಲೆ ಅವರು ರಘು ಹೇಳಿರುವಂಥದ್ದು ನಾನು ಹೇಳೇ ಇಲ್ಲ, ನಂಗೆ ನೆನಪೇ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು ಅಭಿ ಅವರು, ಸೊ ಎಲ್ಲೆಲ್ಲಿ ಯಾವಾಗ ಯಾವಾಗ ಏನೇನು ಹೇಳಿದಿರ ಅಂತ. ಓಕೆ, ಇದಾದ್ಮೇಲೆ ಬರುವಂಥದ್ದು ಗಿಲ್ಲಿ ನಾಮಿನೇಟ್ ಮಾಡುವಂಥದ್ದು ಜಾನ್ವಿ ಅವರನ್ನ. ಕಾರಣ ಏನಂದ್ರೆ ತುಂಬ ಕನ್ಫ್ಯೂಷನ್ ಆಗಿದ್ದಾರೆ. ಒಂದ್ಸರಿ ಅಶ್ವಿನಿ ಜೊತೆ ಹೋಗ್ತಾರೆ, ಅದಾದ್ಮೇಲೆ ಹೊರಗಡೆ ಬರ್ತಾರೆ, ಹೊರಗಡೆ ಬಂದಾದ್ಮೇಲೆ ಅವ್ರ ಬಗ್ಗೆನೇ ಒಂದು ರೀತಿಯಲ್ಲಿ ಕೆಟ್ಟದಾಗಿ ಮಾತಾಡ್ತಾರೆ, ಅಗೇನ್ ತಿರ್ಗಾ ಅವ್ರ ಜೊತೆನೇ ಹೋಗ್ತಾರೆ. ಸೊ ಈ ಕಾರಣ ಕೊಟ್ಟು ಅವರು ನಾಮಿನೇಟ್ ಮಾಡ್ತಾನೆ. ಬಟ್ ಜಾನ್ವಿ ಹೇಳುವಂಥದ್ದು ಏನಂತಂದ್ರೆ ಒಂದು ಡೈಲಾಗ್ ಕೊಡ್ತಾರೆ ಇಂಗ್ಲೀಷ್, ಏನೋ ಗೊತ್ತಾ, if you can't convince confuse ಅಂತ ಹೇಳ್ತಾರೆ. ಅಂದ್ರೆ ನೀವು ಬೇರೆಯವ್ರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ಕನ್ಫ್ಯೂಸ್ ಮಾಡಿ ಅಂತ. ಅಂದ್ರೆ ಅವ್ರು ಹೇಳ್ತಿದ್ದಾರೆ ನಿಮ್ಮನ್ನ ನಾವು ಕನ್ಫ್ಯೂಸ್ ಮಾಡ್ಲಿಕ್ಕೋಸ್ಕರ ಈ ತರ ಮಾಡಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಸಿಗಾಕೊಂಡ್ಮೇಲೆ ಸೊ ಈ ರೀತಿನಲ್ಲಿ ನಾಟಕ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಅಲ್ಲ, ನನ್ನ ಪ್ರಕಾರ ಗಿಲ್ಲಿ ಹೇಳಿರುವಂಥದ್ದು ಸರಿಯಾಗಿದೆ. ಸೊ ಯಾವಾಗ ಜಾನ್ವಿ ಅವರು ಅಶ್ವಿನಿಂದ ಆಚೆ ಬರ್ತಾರೆ, ತುಂಬಾ ಚೆನ್ನಾಗಿ ಆಡಿದ್ರು, ಒಂದು ಉತ್ತಮ ಕೂಡ ತಗೊಂಡಿದ್ರು. ಬಟ್ ಯಾವಾಗ ತಿರ್ಗಾ ಆ ಕಡೆ ಹೋಗ್ತಾರೆ, ಅಗೇನ್ ತಿರ್ಗಾ ಅದೇ ಶಾಡೋ ಆಗ್ತಾ ಇದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಅಲ್ಲಿ. ಆ್ಯಂಡ್ ನಾವು ಹೇಳ್ತಿದ್ದಾರೆ ಡಿಪೆಂಡ್ ಆಗಿಲ್ಲ, ಸೊ ಒಬ್ಬರು ಅವ್ರ ಆಟ ಅವ್ರು ಆಡ್ತಿದ್ದಾರೆ, ನನ್ನ ಆಟ ನಾನು ಆಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. But so Gilli next nominate ಮಾಡುವಂಥದ್ದು ಅಶ್ವಿನಿ ಅವ್ರಿಗೆ. ಸೊ ಅಶ್ವಿನಿ ಅವ್ರನ್ನ ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಅನ್ಕೊಂಡಿದ್ದೆ. ಬಟ್ ಮೊನ್ನೆ ಆಗಿರುವಂಥ ಒಂದು ಚಿಕ್ಕ ಜಗಳಕ್ಕೆ, ಸೊ ಆ ಒಂದು ಚಿಕ್ಕ ವಿಚಾರಕ್ಕೆ ಸೊ ಮನೆಯಿಂದ ಆಚೆ ಹೋಗ್ತೀನಿ ಅಂದಿದ್ದು ನನಗೆ ಎಲ್ಲೋ ನಿಮ್ಮ ಮೈಂಡ್ ಸೆಟ್ ಫುಲ್ ವೀಕ್ ಇದೆ ಅನ್ನೋ ರೀತಿ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಸೊ ನೀವು ಆಚೆ ಹೋಗೋದು ಒಳ್ಳೆಯದು ಅಂತ ನಾಮಿನೇಟ್ ಮಾಡುವಂಥದ್ದು. ಓಕೆ, ಅದಾದ್ಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ನಿಮ್ಗೆ ಅರ್ಥನೇ ಮಾಡ್ಕೊಂಡಿಲ್ಲ ಅನ್ನೋ ರೀತಿಯಲ್ಲಿ ಕೂಡ ಹೇಳ್ದ. ಬಟ್ ಅದಾದ್ಮೇಲೆ ಅರ್ಥ ಮಾಡ್ಕೊಂಡಿದ್ದೀನಿ ಹಾಗೆ ಹೀಗೆ ಅಂತ ಅಂದ್ರು. ಬಟ್ ನನ್ಗೆ ಗೊತ್ತಿರೋಗೇನೆ ಅವ್ರು ಅರ್ಥನೇ ಮಾಡ್ಕೊಂಡಿಲ್ಲ. Because ಅಲ್ಲಿ ಹೇಳ್ತಾರೆ 12 ನಿಮಿಷ ಆದ್ಮೇಲೆ ಎಷ್ಟೊತ್ತವರೆಗೂ ಕೂಡ ಹೋಲ್ಡ್ ಮಾಡಿ ಇಟ್ಕೊಂತೀರಾ ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾರೆ. ಇದರಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಅದು ಖಂಡಿತವಾಗ್ಲೂ ಅವ್ರಿಗೆ ಅರ್ಥನೇ ಆಗಿಲ್ಲ ಅಂತಾನೆ. ಬಟ್ ಇದನ್ನು ಅವರು ಕೂಡ ಹೇಳುವಂಥದ್ದು ಏನೋ ಅಂತಂದರೆ, ಇದು ನಂದು ಸ್ಟ್ರಾಟಜಿ ಅಂತ ಹೇಳ್ತಾರೆ. ಸಿಗಾಕೊಂಡ್ಬಿಟ್ಟು ಅದಾದಮೇಲೆ ನಾನು ಕನ್ಫ್ಯೂಸ್ ಮಾಡ್ತಾ ಇದ್ದೀನಿ, ನಾನು ಸ್ಟ್ರಾಟಜಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇದು ಯಾವ ಊರ್ನ ಗುರು? ಇದಾದಮೇಲೆ ಸೂರಜ್ ಅವರು ಜಾನ್ವಿ ಮತ್ತು ಮಾಳು ಅವ್ರಿಗೆ ನಾಮಿನೇಟ್ ಮಾಡುವಂಥದ್ದು, ಅದ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡೋಕೆ ಹೋಗಲ್ಲ ನಾನು. ಆ್ಯಂಡ್ ಇದಾದಮೇಲೆ ಅಲ್ಲಿ ಜಾನ್ವಿ ಅವರು ಧ್ರುವಂತನ ಮಾಡ್ತಾರೆ ಆ್ಯಂಡ್ ಗಿಲ್ಲಿನ ಮಾಡುವಂಥದ್ದು. ಧ್ರುವಂತ ಕೊಟ್ಟಿರುವಂಥದ್ದು ಏನು ಅಂತಂದರೆ, ಇನ್ನೊಬ್ಬರ ಮುಂದೆ ಜಗಳ ಆಡಿದ್ದು. ಸೊ ಟೀಮಲ್ಲಿ ಹೇಳಬೇಕಾಗಿತ್ತು, ಇನ್ನೊಬ್ಬರ ಮುಂದೆ ಹೋಗಿ ಜಗಳ ಆಡಬಾರ್ದಾಗಿತ್ತು. ಅದೇ ಆ ಒಂದು ಆಟ ಆಡಲಿಕ್ಕೆ ಏನು ಫೈಟ್ ಮಾಡೋದ್ನಲ್ಲ, ಸೊ ಅದಕ್ಕೆ ಈ ಥರ ಮಾತಾಡ್ತಿದ್ದಾರೆ. ಹೌದು, ಧ್ರುವಂತ ಸ್ವಲ್ಪ ಹೊತ್ತು ಓವರಾಗಿ ಆಡ್ದಂತ ನನಗೂ ಕೂಡ ಅನ್ನಿಸ್ತು. ಬಟ್ ಅವ್ನಿಗೆ ಏನು ಬೇಕಾಗಿತ್ತು ಅದು ಪಡ್ಕೊಂಡ, ಅದಾದಮೇಲೆ ಅವ್ನು ಪ್ರೂವ್ ಮಾಡ್ಕೊಂಡ. ಅವ್ನು ಪ್ರೂವ್ ಮಾಡ್ಕೊಂಡಿಲ್ಲ ಅಂತಂದಿದ್ರೆ ಇದ್ರ ಬಗ್ಗೆ ಎಲ್ಲ ಮಾತುಕತೆ ಆಡ್ಬೋದಾಗಿತ್ತು. ಬಟ್ ಅವ್ನು ಪ್ರೂವ್ ಮಾಡ್ಕೊಂಡಿರೋದ್ರಿಂದ ಅವನ ಬಗ್ಗೆ ಕ್ವಶನ್ಸ್ಗಳು ಬರೋಕ್ಕೆ ಚಾನ್ಸೇ ಇಲ್ಲ. ಅದಾದಮೇಲೆ ಗಿಲ್ಲಿಗೆ ನಾಮಿನೇಟ್ ಮಾಡಿರುವಂಥದ್ದು ಮೇಧಾವಿ ಅನ್ಕೊಂಡಿದ್ದೆ ನೀವನೇ ಸ್ವಯಂ ಘೋಷಿತ ಬಿಗ್ ಬಾಸ್ ವಿನ್ನರ್ ಅನ್ಕೊಂಡ್ಬಿಟ್ಟಿದ್ದಾನೆ. ಸೊ ಅದಕ್ಕೋಸ್ಕರ ಇವನಿಗೆ ಸವಿರುಚಿ ಚಿಕ್ಕ ಶೋ ಅಥವಾ ಚಿಕ್ಕ ಪ್ರೋಗ್ರಾಮ್ ಅಂತೆ, ಅದ್ರ ಜೊತೆಗೆ ಅವನಿಗೆ ಅನುಬಂಧನೇ ಬೇಕಂತೆ, ಸಿಕ್ಕಾಪಟ್ಟೆ ಉರ್ಸೋಗಿದೆ ನನಗೆ ಹಂಗಂದಿದ್ದಕ್ಕೆ ಅಂತೆಲ್ಲ ಮಾತುಕತೆ ಅಂದರು. ನಾನು ಆವಾಗಲೇ ಹೇಳಿದ್ದೀನಿ ನಿಮಗೆ, ಗಿಲ್ಲಿ ಬಾಯಲ್ಲಿ ಚಿಕ್ಕ ಶೋ ಆದ್ರೂ ಆಗಿರ್ಬೋದು, ನನಗೆ ಅನುಬಂಧ ಬೇಕಾದರೂ ಬೇಕು ಅಂತಲೂ ಎಲ್ಲೂ ಕೂಡ ಹೇಳಿಲ್ಲ ಅವನು. ಇವರೇ ಇಲ್ಲದೇ ಇರೋದನ್ನೆಲ್ಲ ಹೇಳಿದ್ದಾರೆ. ನಾನು ಅದಕ್ಕೋಸ್ಕರನೇ ಅಷ್ಟು ಕ್ಲಿಯರಾಗಿ ಅದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಸೊ ಈ ವಿಚಾರ ಅಂತೂ ನಾನಂತೂ ನಂಬಲ್ಲ. ಬಟ್ ಅಲ್ಲಿ ಗಿಲ್ಲಿ ಹೇಳ್ತಾನೆ, ನಿನಗೇನಾದರೂ ನೀನು ನಿಜವಾಗ್ಲೂ ಒಳ್ಳೆ ಆ್ಯಂಕರ್ ಆಗಿದ್ದರೆ, ನೀನು ಆ ಶೋ ಆ ಪ್ರೋಗ್ರಾಮ್ ಬಗ್ಗೆ ನಿನಗೇನಾದರೂ ಕಾಳಜಿ ಇದ್ದಿದ್ರೆ ನೀನು ನನಗೆ ಅಲ್ಲೇ ಹೇಳುವೆ, ಯಾಕೆ ಇಲ್ಲಿ ಹೇಳ್ತಿದ್ಯಾ ಅಂತ ಕೇಳ್ದ. ಅವನು ಅಲ್ಲಿ ಹೇಳೇ ಇಲ್ಲ, ಅದೆಲ್ಲ ಸುಮ್ಮನೆ ಅವ್ನ ಬಾಯಲ್ಲಿ ತಂದು ಹಾಕ್ತಿದ್ದಾರೆ ಅಷ್ಟೇ. ಅದೇನೋ ಅಂತಾರಲ್ಲ, ಬಾಯಲ್ಲಿ ತಂದು ಹಾಕೋದು ಅಂತ, ಸುಮ್ಮನೆ ಅವ್ನು ಹೇಳ್ದೇ ಇರೋದನ್ನ ಅವ್ನ ಬಾಯಲ್ಲಿ ತಂದು ಹಾಕ್ತಿದ್ದಾರೆ. ನೋಡೋಣ, ಇದ್ರ ಬಗ್ಗೆ ಖಂಡಿತವಾಗ್ಲೂ ವೀಕೆಂಡಲ್ಲಿ ಚರ್ಚೆ ಬಂದೇ ಬರುತ್ತೆ. ಗೊತ್ತಿಲ್ಲ ಅದೇನಾದರೂ ಗಿಲ್ಲಿಗೆ ಹಾಕೊಂಡು ಉಗಿತಾರೋ ಏನೋ ಗೊತ್ತಿಲ್ಲ. ಬಟ್ ಉಗಿದ್ರೆ ನಿಜವಾಗ್ಲೂ ಒಂದು ರೀತಿಯಲ್ಲಿ ಮೋಸ ಆಗುತ್ತೆ, ತಪ್ಪಾಗುತ್ತೆ ಅಂತ ನನಗನ್ಸುತ್ತೆ ಗಿಲ್ಲಿಗೆ ಏನಾದರೂ ಆ ಥರ ಬೈದರೆ. ಯಾಕಂದರೆ ಅವ್ನು ಎಲ್ಲೂ ಕೂಡ ಆ ಥರ ಹೇಳೇ ಇಲ್ಲ. ಕಾವ್ಯನೇ 2-3 ಒಂದು ಮಾತು ಹೇಳಿದ್ರು. ಫಸ್ಟ್ ಅವ್ನು ಹೇಳಿರುವಂಥದ್ದು ನಾವೇ ಸವಿರುಚಿ ಆ್ಯಂಕರಿಂಗ್ ಮಾಡ್ತೀನಿ ಅಂತ. ಬಟ್ ಕಾವ್ಯನೇ ಬೇಡ ಅಂತ ಹೇಳಿದ್ದು. ಅದಾದಮೇಲೆ ಅವನು TRP ಇಲ್ವಾ ಅದಕ್ಕೆ ಅಂತ ಕೇಳಿದ್ದು, ಅವ್ನು ಹೇಳೂ ಇಲ್ಲ. ಓಕೆ, ಅದಾದಮೇಲೆ ರಾಶಿಕಾ ಬರ್ತಾರೆ. ರಾಶಿಕಾ ನಾಮಿನೇಟ್ ಮಾಡಿರುವಂಥ ಧ್ರುವಂತ್ ಆ್ಯಂಡ್ ಕಾವ್ಯಗೆ. ಧ್ರುವಂತ್ ಕೊಟ್ಟಿರುವಂಥ ರೀಸನ್ ಅಂದರೆ, ವಾರ ವಾರಕ್ಕೂ ಕೂಡ ಅವ್ರ ಪರ್ಸನಾಲಿಟಿ ಚೇಂಜ್ ಆಗ್ತಾ ಇರುತ್ತೆ. ಒಬ್ಬರ ಜೊತೆಗೆ ಚೆನ್ನಾಗಿರ್ತಾರೆ, ಅದಾದ್ಮೇಲೆ ನೆಕ್ಸ್ಟ್ ವೀಕ್ ಅವ್ರ ಜೊತೆನೇ ಬಿಟ್ಟು ಅವ್ರಿಗೆ ಬೈತಾ ಇರ್ತಾರೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಮೀನ್ಸ್ ಅದೇ ಅಶ್ವಿನಿ ಟೀಮಲ್ಲಿನೇ ಕ್ಯಾಪ್ಟನ್ ಆಗ್ತಾರೆ, ಬಟ್ ಅದು ಬಿಟ್ಟು ಹೊರಗಡೆ ಹೋಗ್ತಾರೆ. ಅದೇ ಧ್ರುವಂತ್ ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಅಂತ ಏನಿಲ್ಲ, ಒಂದು ನಮಗೆ ಅರ್ಥ ಆಗಿದೆ ಆಲ್ರೆಡಿ. ಅವ್ನು ಲಾಭ ನೋಡ್ಕೊತಿದ್ದಾನೆ ಅಷ್ಟೇ, ಅಲ್ಲಿ ಬೇರೆಯವ್ರು ಹೆಂಗಾರ ಹಾಳಾಗೋಲಿ, ಸೊ ತನ್ನ ಲಾಭ ಎಲ್ಲಿ ಸಿಗುತ್ತೆ ಸೊ ಅಲ್ಲಿ ಹೋಗ್ತಿದ್ದಾನೆ. ಅದು ಗೇಮ್ ಸ್ಟ್ರಾಟಜಿ ಅಂತ ಹೇಳ್ಬೇಕಾ ಅಥವಾ ಏನೋ ಅಂತ ಗೊತ್ತಿಲ್ಲ. ಬಟ್ ವ್ಯಕ್ತಿತ್ವ ಅದೆಲ್ಲ ಸೈಡಿಗಿಟ್ರು ಕೂಡ ಬಟ್ ಅವನ ಆಟನ ಅವನು ಪಕ್ಕಾ ಆಡ್ತಿದ್ದಾನೆ ಅಂತ ಅನಿಸ್ತಾ ಇದೆ. ಓಕೆ, ಇದಾದಮೇಲೆ ಕಾವ್ಯ ಅಂತ ಬಂದಾಗ ಅವಳಿಗೆ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ಲು. ಬಟ್ ಇತ್ತೀಚೆಗೆ 4 ವಾರದಿಂದ ಅವಳು ಒಂದು ನಾಮಿನೇಟೇ ಆಗಿಲ್ಲ. ಸೊ ಅದಕ್ಕೋಸ್ಕರ ಅವಳು ಏನೂ ಆಟನೇ ಆಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಸೇವ್ ಆಗ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸಿಂದ ಅವಳು ಏನೂ ಆಡ್ತಾನೆ ಇಲ್ಲ ಅಂತ ಹೇಳ್ತಿದ್ದಾರೆ. ಒಂದು ರೇಂಜಿಗೆ ಇದು ಸರಿ ಅಂತ ಹೇಳ್ಬೋದು. Because Gilli ಅನ್ನೋ ಒಂದು ಪಾರ್ಟ್ ತೆಗೆದುಬಿಟ್ರೆ ಕಾವ್ಯದ್ರಿಂದ ಅವಳು ಏನು ಕೂಡ ಆಡ್ತಾನೆ ಇಲ್ಲ. ಕೆಲವೊಂದು ಒಪಿನಿಯನ್ಗಳನ್ನು, ಕೆಲವೊಂದು ಮಾತುಗಳನ್ನು ಆ ಕಡೆ ಈ ಕಡೆಗೆ ಹೇಳೋದು ಬಿಟ್ಟರೆ ಸೊ ಮನೆಯಲ್ಲಿ ಒಂದು ಎಂಟರ್ಟೈನ್ಮೆಂಟು ಇಲ್ಲ, ಒಂದು ಏನೂ ಇಲ್ಲ. ಸೊ ಅದು ಖಂಡಿತವಾಗ್ಲೂ ಮುಂದೆ ಹೋಗ್ತಾ ಹೋಗ್ತಾ ಕಾವ್ಯಗೆ ಕಷ್ಟ ಆಗ್ಬೋದೇನೋ ಅಂತ ಅನ್ಸುತ್ತೆ. ಇದಾದ್ಮೇಲೆ ಬರುತ್ತೆ ನೋಡಿ ನಮ್ಮ ವಂಶದ ಕುಡಿ ರಕ್ಷಿತಾ ಅವರು. ಸ್ಟಾರ್ಟಿಂಗಲ್ಲೇ ನಾಮಿನೇಟ್ ಮಾಡುವಂಥದ್ದು ಕಾವ್ಯ ಅವರಿಗೆ. ಕಾರಣ ಏನಂತಂದ್ರೆ ಇವರು ಕಾಂಪಿಟೇಟರೇ ಅಲ್ಲ ಅಂತ. ಅಂದರೆ ಬಿಗ್ ಬಾಸ್ ಮನೆಗೆ ಬರಬೇಕು ಅಂತ ಎಷ್ಟು ಕಾಂಪಿಟೇಷನು, ಎಷ್ಟು ಕಷ್ಟಪಡ್ತಾರೆ, ಬಟ್ ಇವರಿಗೆ ಅವಕಾಶ ಸಿಕ್ಕರೆ ಇವರು ಒಂದು ರೀತಿಯಲ್ಲಿ ಕಾಂಪಿಟೇಟರೇ ಅಲ್ಲ ಅಂತ ಹೇಳ್ತಾರೆ. ಜೊತೆಗೆ ಕಾವ್ಯ ಯಾರು ಅಂತ ಕ್ವಶನ್ ಕೇಳ್ತಾರೆ. ಅಂದರೆ ಕಾವ್ಯದ ಐಡೆಂಟಿಟಿನೇ ಇಲ್ಲ, ಕಾವ್ಯ ಯಾರು ಅಂತ ಕೇಳ್ತಾರೆ. ಜೊತೆಗೆ ಅಶ್ವಿನಿಗೆ ಅಟೆನ್ಷನ್ ಸೀಕರ್ ಅಂತ ಅಂದಿದ್ದು, ಸೊ ಆ ಒಂದು ವಿಚಾರದ ಬಗ್ಗೆ ಎಲ್ಲ ಮಾತಾಡ್ತಾರೆ. ಸೊ ಓಕೆ, ಒಂದು ರೇಂಜ್ಗೆ ಇದು ವ್ಯಾಲಿಡ್ ಇದು ಅಂತ ಹೇಳ್ಬೋದು, because competitor ಅಲ್ಲ ಅಂತ ಹೇಳ್ತಿದ್ದಾರೆ. ಅದು ಯಾವ ವಿಚಾರದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಖಂಡಿತವಾಗ್ಲೂ ಆಟ ಅಂತ ಬಂದಾಗ ಕಾವ್ಯ ಆಡ್ತಾ ಇಲ್ಲ, ಬಟ್ ಕೆಲವು ವಿಚಾರಗಳಲ್ಲಿ ಒಪಿನಿಯನ್ಗಳನ್ನ ಶೇರ್ ಮಾಡುವಂಥದ್ದೆಲ್ಲ ಹೇಳ್ತಿದ್ದಾರೆ. ಅದು ಬಿಟ್ಟರೆ ಕಾವ್ಯ ಯಾರು ಅಂದರೆ ಅವಳದೇ ಆದಂಥ ಒಂದು ಐಡೆಂಟಿಟಿ ಇಲ್ಲ ಅಂತ ನನಗೂ ಕೂಡ ಅನಿಸುತ್ತೆ. Because ಒಂದು ಟಾಸ್ಕ್ ಅಂತ ಬಂದಾಗ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಗೆದ್ದಿಲ್ಲ. ಬಟ್ ಆದರೂ ಕೂಡ ಕೆಲವು ವಿಚಾರ ಅಂತ ಬಂದಾಗ ಎಂಟರ್ಟೈನ್ಮೆಂಟು ಅದು ಇದು ಏನಾದರೂ ಮಾಡಬೇಕಾಗಿತ್ತು, ಅದು ಗೊತ್ತಾಗ್ತಾ ಇಲ್ವಾ ಅಂತ ನಮ್ಗೆ ಅನಿಸ್ತಾ ಇದೆ. ಎಲ್ಲಿ ನೋಟಕ್ಕೆ ನೋಡ್ತಾ ಇದ್ರೆ ಸೊ ಗಿಲ್ಲಿ ಶಾಡೋದ್ನಲ್ಲೇ ನಮ್ಮ ಕಾವ್ಯ ಅವರು ಇದ್ದಾರೆ ಅಂತಾನೆ ಅನ್ಸುತ್ತೆ. ಅಂಡ್ ಇದಾದ್ಮೇಲೆ ನೆಕ್ಸ್ಟ್ ನಾಮಿನೇಟ್ ಮಾಡುವಂಥದ್ದು ರಕ್ಷಿತಾ ಅವರು ಗಿಲ್ಲಿಗೆ. ತಲೆಯಲ್ಲಿ ಹೆಸರೇ ಇರಲಿಲ್ಲ ಅಂತ ಅವ್ರಿಗೆ. ಅಂದರೆ ಈ ನಾಮಿನೇಷನ್ ಅಲ್ಲಿ ಇದ್ರ ಮೇಲೆ ಕೂರಕ್ಕಿಂತ ಆ ಜಾನ್ವಿ ಅವರು ಆ ಸ್ಟೇಟ್ಮೆಂಟ್ ಹೇಳೋಕ್ಕಿಂತ ಮುಂಚೆ ತಲೆಯಲ್ಲಿ ಗಿಲ್ಲಿ ಹೆಸರೇ ಇರಲಿಲ್ಲ ನಾಮಿನೇಟ್ ಮಾಡಬೇಕು ಅಂತ. ಬಟ್ ಜಾನ್ವಿ ಆ್ಯಂಕರಿಂಗ್ ಬಗ್ಗೆ ಮಾತಾಡಿದ್ದಕ್ಕೆ ಹೇಳಿದ್ದೀರಾ, ಸೊ ಅಶ್ವಿನಿಗೆ ಯೂಟ್ಯೂಬ್ ಬಗ್ಗೆ ಮಾತಾಡಿದ್ದಕ್ಕೆ ನೀವು ಅಲ್ಲಿ ಸೊ ಮಾತಾಡಿದ್ರಿ. ಬಟ್ ಇಲ್ಲಿ ಒಬ್ಬ ಪ್ರೊಫೆಷನ್ಗೆ ಇದು ಮಾಡಿದ್ರೆ ನಿಮ್ಮನ್ನ ಹೇಗೆ ನಂಬಲಿ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಅಲ್ಲ, ಈ ಸ್ಟೇಟ್ಮೆಂಟ್ ಕೇಳ್ತಾ ಇದ್ರೆ ಎಂಥವ್ರಿಗೂ ಬೇಕಾದ್ರೆ ಹೇಳ್ಬೋದು, ಪಕ್ಕ ಅಕ್ಕ ಗೇಮ್ ಆಡ್ತಾವಳೆ, ಗಿಲ್ಲಿನ ಟಾರ್ಗೆಟ್ ಮಾಡಬೇಕು ಅಂತಾನೆ ಮಾಡ್ತಿದ್ದಾಳೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆಲ್ರೆಡಿ ಸುದೀಪ್ ಸರ್ ಒಂದ್ಸರಿ ಹೇಳಿದ್ದಾನೆ, ಪ್ರತ್ಯಕ್ಷವಾಗಿ ಕಂಡ್ರು ಕೂಡ ಪ್ರಮಾಣಿಸಿ ನೋಡು ಅಂತ. ಬಟ್ ಇಲ್ಲಿ ಏನೋ ಒಂದು ವಿಚಾರ ಸಿಕ್ತು ಅಂತ ಹೇಳಿದ ತಕ್ಷಣನೇ ಆ ಟೈಮಲ್ಲಿ ಅಲ್ಲಿ ಇರ್ಲೂ ಇಲ್ಲ ಇವಳು. ಓಕೆ, ಅಲ್ಲಿ ಗಿಲ್ಲಿ ಕರೆಕ್ಟಾಗಿ ಹೇಳ್ದ, ಈ ವಿಚಾರದ ಬಗ್ಗೆ ನೀವು ಮಾತಾಡಂಗೆ ಇಲ್ಲ, because ಆ ಪ್ಲೇಸಲ್ಲಿ ನೀನು ಇರಲಿಲ್ಲ, ಆ ವಿಷಯದ ಬಗ್ಗೆ ನಿನಗೆ ಗೊತ್ತಿಲ್ಲ, ನೀನು ಹೆಂಗೆ ಮಾತಾಡ್ತಿದ್ಯಾ ಅಂತ ಕೇಳಿದ್ರು. ನಾನು ಹೇಳೇ ಇಲ್ಲ, ಪ್ರೊಫೆಷನ್ ಬಗ್ಗೆ ಆದರೂ ಆಗಿರ್ಬೋದು, ಶೋ ಬಗ್ಗೆ ಆದರೂ ಆಗಿರ್ಬೋದು, ನಾನು ಅದ್ರ ಬಗ್ಗೆ ಹೇಳೇ ಇಲ್ಲ ಅಂತ ಕ್ಲಿಯರ್ ಕಟ್ಟಾಗಿ ಹೇಳ್ತಾನೆ. ಅವಾಗ ಹೇಳ್ತಾಳೆ, ನೀವು ಮತ್ತೆ ಅಲ್ಲಿ ಯಾರಕ್ಕೆ ಮಾತಾಡಲಿಲ್ಲ, ಸೊ ನೀವು ಅಲ್ಲಿ ಜಾನ್ವಿ ಎದುರುಗಡೆಗೆ ಮಾತಾಡಬೇಕಾಗಿತ್ತು, ನೀ ಏನಕ್ಕೆ ಮಾತಾಡಿಲ್ಲ, ಹಾಗೆ ಹೀಗೆ, ಅದಕ್ಕೆ ನಿಮಗೆ ಇದು ಶಿಕ್ಷೆ ಕೊಡ್ತೀನಿ, ಅದೇ ಪನಿಷ್ಮೆಂಟು, ಹಾಗೆ ಹೀಗೆ ಅಂತ ಮಾತಾಡ್ತಾಳೆ. ನೀನು ಯಾವಳು ತಾಯಿ ನೀನು ಪನಿಷ್ಮೆಂಟ್ ಕೊಡೋಕೆ ಅವನಿಗೆ? ಅವನೇನಿದ್ರು ಕೂಡ ಅವ್ನು ಸರಿ ಮಾಡ್ಕೊತಾನೆ. ನೀ ಅವಳನ್ನು ಮಾತಾಡಿಲ್ಲ, ಅದಕ್ಕೆ ಕೌಂಟರ್ ಅಟ್ಯಾಕ್ ಕೊಟ್ಟಿಲ್ಲ ಅಂತ ಪನಿಷ್ಮೆಂಟ್ ಅಂತೆ. ಅವ್ನು ಎಲ್ಲಿ ಕೊಡಲಿಲ್ಲ, ಅವ್ನು ಕೊಟ್ಟ ಅಲ್ಲಿ. ನಾನೇನಾದರೂ ಆ ಪ್ರೋಗ್ರಾಮ್ ಬಗ್ಗೆ ಆದರೂ ಆಗಿರ್ಬೋದು, ಪ್ರೊಫೆಷನ್ ಬಗ್ಗೆ ಆದರೂ ಮಾತಾಡಿದ್ರೆ ನೀನು ಅಲ್ಲೇ ಹೇಳುವೆ ಅಂತ ಅಂದ ಅವನು. ಅದು ಅಕ್ಕನಿಗೆ ಬೇಕಾಗಿರಲಿಲ್ಲ, ಅದನ್ನು ಸ್ಕಿಪ್ ಮಾಡಿಬಿಟ್ಲು. ಇವಳಿಗೆ ಏನು ಬೇಕಾಗಿತ್ತು, ಸೊ ಪ್ರೊಫೆಷನ್ ಬಗ್ಗೆ ಮಾತಾಡಿದ್ದಾನೆ ಅಂತ ಅಲ್ಲಿ ಹೇಳೇ ಇಲ್ಲ ಅವನು. ಆ ವಿಚಾರ ತಗೊಂಡು ಇಲ್ಲಿ ನಾಮಿನೇಟ್ ಮಾಡಿರುವಂಥದ್ದು. ಅಲ್ಲಿ ಗಿಲ್ಲಿ ಮಾತ್ರ ಸರಿ ಸರಿಯಾಗಿ ಕೊಟ್ಟ. ಇನ್ನ ಒಂದು ಇದರಲ್ಲಿ ವಿಚಾರದಲ್ಲಿನೇ ಸೊ ಸುದೀಪ್ ಸರ್ ನನಗೆ ಹೇಳಿದ್ರಲ್ಲ, ಸೊ ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ. ಅದನ್ನು ತಿಳ್ಕೊ ಬಂದ್ಬಿಟ್ಲಿ ನಾಮಿನೇಷನ್ ಮಾಡ್ಲಿಕ್ಕೆ ಅಂತ ಉಗಿದ್ಬಿಟ್ಟ. ಸೊ ಅವಾಗ ನಡ್ಕೊಂಡು ಹೋದ್ಲು. ಇದು ನೋಡಿದ್ರೆ ಅನಿಸ್ತಾ ಇದೆ ನನಗೆ, ಖಂಡಿತವಾಗ್ಲೂ ಗಿಲ್ಲಿನ ಟಾರ್ಗೆಟ್ ಮಾಡಬೇಕು ಅನ್ನೋದೇ ಇದೆ. ಜೊತೆಗೆ ಅಶ್ವಿನಿ ಅಂಡ್ ಜಾನ್ವಿ ಅಂತ ಬಂದಾಗ ಒಂದು ಚೂರು ಸಾಫ್ಟ್ ಕಾರ್ನರ್ ಆ ಕಡೆ ತೋರಿಸ್ತಿದ್ದಾಳೆ, ಯಾಕೆ ಏನು ಅಂತ ಗೊತ್ತಿಲ್ಲ ನನಗೆ. ಸಿಂಪತಿ ಕ್ರಿಯೇಟ್ ಮಾಡಬೇಕು ಅಂತ ಇರಬೇಕೇನೋ, because Ashwini and ಜಾನ್ವಿಗೆ ಪ್ರತಿ ವಾರದಲ್ಲೂ ಕೂಡ ಉಗಿತಿದಾರಲ್ಲ, ಸೊ ಅವ್ರನ್ನೂ ಕೂಡ ಹೊಗಳುವಂಥ ಮನಸ್ಥಿತಿ ಇದೆ ಅಷ್ಟು ರಕ್ಷಿತಾಗೆ. ಸೊ ಅದಕ್ಕೋಸ್ಕರ ಎಂಥ ಒಳ್ಳೆ ಹುಡುಗಿನಪ್ಪ, ಕೆಟ್ಟವ್ರಿಗೂ ಕೂಡ ಒಳ್ಳೇದು ಬಯಸ್ತಾಳಲ್ಲ ಇವಳು ಅಂತ ಹೊರಗಡೆ ಇರುವಂಥ ಜನಗಳಿಗೆ ಅನಿಸ್ಬೇಕು ಅಂತ ಈ ನಾಟಕನ ಅನ್ನೋದಂತೂ ಪ್ರಶ್ನೆ. ಬಟ್ ಗಿಲ್ಲಿಗೆ ಟಾರ್ಗೆಟ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ, ಯಾವುದು ಕೂಡ ಪಾಯಿಂಟು ಇಲ್ಲ, ಅದಕ್ಕೆ ಸೆನ್ಸು ಇಲ್ಲ, ಏನೂ ಇಲ್ಲ, ಸೆನ್ಸ್ ಲೆಸ್ ಅಂತ ಹೇಳ್ತೀನಿ ನಾನು. ಅನಾವಶ್ಯಕವಾಗಿ ಹೆಸರೇ ಇಲ್ಲದೆ ಟೈಮಲ್ಲಿ ಅದು ಯಾರನ್ನ ತಲೆಯಲ್ಲಿ ಇಟ್ಕೊಂಡಿದ್ಲು ಅವನ್ನ ನಾಮಿನೇಟ್ ಮಾಡೋದು ಬಿಟ್ಬಿಟ್ಟು ಅವಳು ಯಾವಳೋ ಜಾನ್ವಿ ಹೇಳೋದನ್ನ ನಂಬಿಟ್ಟು ಸೊ ನಾಮಿನೇಟ್ ಮಾಡ್ತಾಳೆ ಅಂತಂದರೆ ಏನು ಹೇಳ್ಬೇಕು ಇವಳಿಗೆ? ದಡ್ಡಿ ಅಂತ ಹೇಳ್ಬೇಕೋ, ಜಾಣೆ ಅಂತ ಹೇಳ್ಬೇಕಾ, ಏನು ಹೇಳ್ಬೇಕಾ, ಅಥವಾ ಸಿಂಪತಿ ಕ್ರಿಯೇಟರ್ ಅಂತ ಹೇಳ್ಬೇಕಾ, ಅಥವಾ ಡೌರಾಣಿ ಅಂತ ಹೇಳ್ಬೇಕಾ? ನೀವೇ ಹೇಳಿ. ಓಕೆ, ಇಷ್ಟು ಹೇಳ್ತೀನಿ, ಇದ್ರ ಮೇಲೆ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಕನ್ಫ್ಯೂಸ್ ಸ್ಟಾರ್ ಧ್ರುವಂತ ಅವ್ರು ಬರ್ತಾರೆ. ಫಸ್ಟಿಗೆ ನಾಮಿನೇಟ್ ಮಾಡಿರುವಂಥದ್ದು ಅಶ್ವಿನಿ ಅವರಿಗೆ. ಬಂದಾಗಿಂದ ಬರೀ ಫೇಕ್ ವ್ಯಕ್ತಿತ್ವ ಅನಿಸಿದ್ದು ಸೊ ಅಶ್ವಿನಿ ಅವರು. ಅದಾದಮೇಲೆ ರಕ್ಷಿತಾ ಮೇಲೆ ನಾಟಕ ಮಾಡಿ ಸೊ ಅವಳ ಮೇಲೆ ಗೂಬೆ ಕೂರಿಸ್ತಾರೆ, ಅಥವಾ ಅದಾದಮೇಲೆ ಕ್ಷಮೆ ಕೂಡ ಕೇಳ್ತಾರೆ. ಅದು ಒಂದು ರೀತಿಯಲ್ಲಿ ಒಂಥರ ನಾಟಕದ ರೀತಿಯಲ್ಲಿ ಕ್ಷಮೆ ಕೇಳಿರುವಂಥದ್ದು, ಫೇಕ್ ಆಗಿ ಅದರಲ್ಲೂ ಕೂಡ ನಡ್ಕೊಂಡ್ರು ಅನ್ನೋ ರೀತಿಯಲ್ಲಿ ಅದರಾಗಿರ್ಬೋದು. ರಕ್ಷಿತಾ ಓಟು ಕಾಲಲ್ಲಿ ತುಳಿತೀನಿ ಅನ್ನೋದನ್ನ ಸೊ ಆ ಸ್ಟೇಟ್ಮೆಂಟ್ನ ತಿರುಚಿದ್ದು ಕೂಡ ಒಂದು ರೀತಿಯ ನಾಟಕ, ಅದು ಕೂಡ ಫೇಕು. ಹಾಗೆ ಹೀಗೆ ಇವಾಗ ಯಾವುದೋ 0.0 ಅಂದ್ಕೊಂಡು ನಾಟಕ ಬೇರೆ ಮಾಡ್ತಿದ್ದಾರೆ ಅಂತ ಹೇಳ್ದ. ಸೊ ಇಲ್ಲಿ ಖಂಡಿತವಾಗ್ಲೂ ಅಶ್ವಿನಿ ಅವರು ಫೇಕ್ ಅಂತ ನಾನು ನಂಬಲ್ಲ. ಓಕೆ, ಅವ್ರು ಕೆಲವು ಟೈಮಲ್ಲಿ ನಾಟಕ ಮಾಡಿರ್ಬೋದು. ಯಾವಾಗ ರಕ್ಷಿತಾ ಅವ್ರಿಗೆ ಆ ಗೆಜ್ಜೆ ವಿಚಾರದಲ್ಲಿ ಏನೇನು ಮಾತಾಡಿದಾರಲ್ಲ, ಸುಳ್ಳು ಹೇಳಿರ್ಬೋದು, ಒಪ್ಕೊಂತೀನಿ, ಅದು ಫೇಕ್ ಅಂತ ಹೇಳಿಲ್ಲ ಅದಕ್ಕೆ. ಅದಾದಮೇಲೆ ಕ್ಷಮೆ ಕೇಳೋ ಟೈಮಲ್ಲಿ ಕೂಡ ಅಷ್ಟೇ, ಮನಸ್ಸಲ್ಲೇ ಒಂದಿದೆ, ಹೊರಗಡೆಗೆ ಒಂದಿದೆ, ಅದು ಮಾತ್ರ ನಾವು ಹೇಳ್ತೀನಿ. ಬಟ್ ಅದು ಫೇಕ್ ಅಂತ ನನಗೆ ಅಶ್ವಿನಿ ಅವರು ಇಲ್ಲಿವರೆಗೂ ಇಲ್ಲ. ಆ ಫೇಕ್ ಆಗಿದ್ರೆ ಅವ್ರು ಚೆನ್ನಾಗಿರ್ತಿದ್ರೇನೋ, ಬಟ್ ಅವ್ರು ಹೊರಗಡೆ ಹೆಂಗಿದ್ರೆ ಒಳಗಡೆನೂ ಹಾಗೆ ಇರೋದ್ರಿಂದನೇ ಅವ್ರಿಗೆ ಪ್ರಾಬ್ಲಮ್ ಆಗ್ತಿರುವಂಥದ್ದು. ನಾವೇ ಎಷ್ಟೋ ಸರಿ ಮಾತಾಡಿದೇವಲ್ಲ, ಅಶ್ವಿನಿ ಹೊರಗಡೆ ಹೆಂಗಿದ್ದಾರೆ, ಸೊ ಅದಕ್ಕೋಸ್ಕರ ಒಳಗಡೆ ಇರೋದೇ ಪ್ರಾಬ್ಲಮ್ ಅನ್ನೋ ರೀತಿಯಲ್ಲಿ ನಾವು ಹೇಳಿದೀವಿ. ಅವ್ರ ಮನೆ ಅನ್ಕೊಂಡ್ಬಿಟ್ಟಿದ್ದಾರೆ ಹಂಗೆ ಹಿಂಗೆ ಅಂತ. ಸೊ ಫೇಕ್ ಅಂತ ನಾನಂತೂ ನಂಬಲ್ಲ. ಆಗ ಧ್ರುವ ಅಂತ ಪಕ್ಕ ಗೇಮ್ ಆಡ್ತಾವನೆ. ಅದಾದ್ಮೇಲೆ ಅಶ್ವಿನಿ ಅವ್ರು ಕೌಂಟರ್ ಕೊಡ್ತಾರೆ, ಏನು ಅಂತಂದ್ರೆ, ನೀವು ನಮ್ಮ ಟೀಮಿಗೆ ಬಂದಿರುವಂಥದ್ದು ಟೀಮ್ ಕಟ್ಟಬೇಕು ಅಂತ ನಮ್ಮ ಎದುರುಗಡೆ ನೀವು ಹೇಳಿರುವಂಥದ್ದು, ನಾವು ನಿಮ್ಮ ಹತ್ರ ಬಂದಾದ್ಮೇಲೆ ಜಾನ್ವಿ ಅವರನ್ನ ನಾಮಿನೇಟ್ ಮಾಡ್ತಾರೆ. ನಾಮಿನೇಟ್ ಮಾಡಿದ್ರೆ ಕೊಟ್ಟಿರುವಂಥ ರೀಸನ್ ಏನು ಅಂತಂದ್ರೆ, ಸ್ವಂತ ಆಟ ಅಂತೂ ಇಲ್ಲ, ಬರೀ ಮೇಕಪ್ ಮಾಡ್ಕೊಂಡ್ಬಿಟ್ರೆ ಏನೂ ಇಲ್ಲ, ಬರೀ ರೂಲ್ ಬ್ರೇಕ್ ಮಾಡೋದೇ ಆಗೋಯ್ತು, ಅಶ್ವಿನಿ ಶಾಡೋದಲ್ಲಿ ಇರುವಂಥದ್ದು, ಒಂದು ಸ್ವಂತ ಐಡೆಂಟಿಟಿ ಅನ್ನೋದು ಏನೂ ಇಲ್ಲ ಅಂತ ನಮ್ಮ ಜಾನ್ವಿ ಅವ್ರಿಗೆ ಕೊಟ್ಟ. ಅದಾದಮೇಲೆ ಜಾನ್ವಿ ಅವರು ಕೆಲವೊಂದು ಉತ್ತರಗಳನ್ನ ಕೊಟ್ಟರು. ಇವು ಏನು ಧ್ರುವಂತದ್ದು ಏನು ಪ್ರಾಬ್ಲಮ್ ಅಂದರೆ, ಪ್ರಾಬ್ಲಮ್ ಅನ್ನೋದಕ್ಕಿಂತ ಒಂದು ಸ್ಟ್ರಾಟಜಿ ಏನು ಗೊತ್ತಾ? ಸೊ ಅವ್ನು ಏನೋ ಒಂದು ಹೇಳ್ಬಿಡ್ತಾನೆ, ಹೇಳಿದ್ದಾದ್ಮೇಲೆ ಅವ್ರೇನಾದರೂ ಕೌಂಟರ್ ಅಟ್ಯಾಕ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಸೊ ಅವ್ನು ತಪ್ಪು ಅಂತ ಎಲ್ಲಾದರೂ ಪ್ರೂವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಸೊ ಅವಾಗ ಸುಮ್ಮನೆ ಕಿರ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಹಂಗಾಯ್ತು ಹಿಂಗಾಯ್ತು ಅಂದರೆ ಅವ್ರು ಸೌಂಡೇ ಕೇಳಬಾರ್ದು, ಆ ರೀತಿಯಲ್ಲಿ ಒಂದು ಕಿರ್ಚಾಟಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಅದು ಸ್ಟ್ರಾಟಜಿನ ಒಂದು ರೀತಿಯಲ್ಲಿ ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾನೆ ಅಶ್ವಿನಿ ಅದ್ರಾಗಿರ್ಬೋದು, ಜಾನ್ವಿ ಅದ್ರಾಗಿರ್ಬೋದು. ಸೊ ಇವ್ರ ವಿಚಾರ ಮಾತಾಡೋ ಟೈಮಲ್ಲಿ ನೋಡಿ ನೀವು, ಅವ್ನೇನಾದರೂ ಸಿಗಾಕಂತಾನೆ ಈ ಒಂದು ವಿಚಾರ ಹೊರಗಡೆ ಬರ್ತಾ ಇದೆ ಅಂದಷ್ಟೊತ್ತಿಗೆ ಸುಮ್ಮನೆ ಜೋರು ಜೋರಾಗಿ ಮಾತಾಡುವಂಥದ್ದು, ಸೊ ಅವ್ರ ವಾಯ್ಸ್ ಕೇಳದೆ ಇರೋ ರೀತಿಯಲ್ಲಿ ಮಾತಾಡುವಂಥದ್ದು ಮಾತಾಡ್ತಾನೆ. ಅದರಲ್ಲೂ ಮುಖ್ಯವಾಗಿ ಲಾಸ್ಟಲ್ಲಿ ಇವತ್ತಿನ ಎಪಿಸೋಡಲ್ಲಿ ಲಾಸ್ಟಲ್ಲಿ ನಡ್ಕೊಂಡು ಬರ್ತಾನೆ ನೋಡಿ, ಆ ಸೊಂಟದ ಕೈ ಇಟ್ಕೊಂಡು, ಅದು ಎಷ್ಟು ಅಸಹ್ಯವಾಗಿ ಕಾಣಿಸ್ತಿತ್ತು ಅಂತಂದರೆ, ಅಲ್ಲಿ ಅಶ್ವಿನಿ ಹೇಳಿದ್ರೆ ಇವ್ನು ಯಾಕೆ ಹಿಂಗೆ ಆಡ್ತಾನೆ, ಎಷ್ಟು ಅಸಹ್ಯವಾಗಿ ಮಾಡ್ತಿದ್ದಾನೆ ಅಂತ. ಸಖತ್ ಎಂಟರ್ಟೈನಿಂಗ್ ಆ್ಯಂಡ್ ಕನ್ಫ್ಯೂಷನ್ ಅಂತ ಹೇಳಲಿಕ್ಕಾಗಲ್ಲ, ನಮಗಂತೂ ಅರ್ಥ ಆಗಿದೆ. ಅವನು ಆಟಕ್ಕೋಸ್ಕರ ಏನೇನೋ ಮಾಡ್ತಿದ್ದಾನೆ. ಅಶ್ವಿನಿಗೂ ಬಲಿ ಕೊಟ್ಟ, ಜಾನ್ವಿಗೂ ಬಲಿ ಕೊಟ್ಟ, ಸರಿಯಾಗಿ ಆಡ್ತಾವನೆ. ಓಕೆ, ಸೊ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂತೀನಿ, ವಂಶದ ಕುಡಿ ಯಾವ ರೀತಿಯಲ್ಲಿ ಗುಣ ಇಡುತ್ತು ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.